ಎಲ್ಲರಿಗೂ ನಮಸ್ಕಾರ. 9ನೇ ತರಗತಿಯ ಕನ್ನಡ ಭಾಗ 2 ಪಾಠ 6 ಅಧಿಕಾರ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ ಮಕ್ಕಳೇ. ಮೊದಲಿಗೆ ಕೃತಿಕಾರರ ಪರಿಚಯ. ಕೃತಿಕಾರರ ಹೆಸರು ಗಿರೀಶ್ ಕಾರ್ನಾಡ್. ಜನನ 19 ಮೇ 1938. ಸ್ಥಳ ಮಹಾರಾಷ್ಟ್ರದ ಮ್ಯಾಥರೇಲ್. ನಾಟಕಗಳು ಯಯಾತಿ, ತುಘಲಕ್, ಹಯವದನ, ಅಂಜು ಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ, ಅಡಾಡದ ಆಯುಷ್ಯ. ಇನ್ನು ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಮೊದಲಾದವುಗಳು. ಪ್ರಸ್ತುತ ಅಧಿಕಾರ ಪಠ್ಯಭಾಗವನ್ನು ತಲೆದಂಡ ನಾಟಕದ ಮೂರನೆಯ ದೃಶ್ಯದಿಂದ ಆರಿಸಿಕೊಳ್ಳಲಾಗಿದೆ. ಅಭ್ಯಾಸ ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದೇಕೆ? ಉತ್ತರ, ಬಸವಣ್ಣ ನಿನ್ನ ದನಿ ಭಾಳ ಚಂದ ಅದ ಅಂತ ಕೇಳೀನಿ, ಹೌದಾ ಮಾದಾರ ಚೆನ್ನಯ್ಯನ ಗೀತೆ ಭಾಳ ಚಂದ ಹಾಡ್ತೀಯಂತ ಎಂದು ಬಸವಣ್ಣ ಹೇಳಿದಾಗ ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಳು. ಇನ್ನು ಎರಡನೆಯ ಪ್ರಶ್ನೆ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಎಲ್ಲ ಕಲ್ಲುಗಳನ್ನು ಸೇರಿಸಿದರೂ ಮಹಾರಾಜರ ಶಾಸನಗಳಿಗೆ ಸಾಕಾಗುವುದಿಲ್ಲವೆಂದು ಬಸವಣ್ಣನವರು ಹೇಳಿದರು. ಮೂರನೆಯ ಪ್ರಶ್ನೆ, ಮಂಚಣ್ಣ ಕ್ರಮಿತರ ಯಾವ ಮಾತಿಗೆ ಬಸವಣ್ಣನವರು ಕನಲಿದರು? ಉತ್ತರ, ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಬಿರುದಾವಳಿಗಳು ಶಾಸನಗಳಿಗಿಂತ ಒಳ್ಳೆಯ ಪ್ರಚೋದನೆ ಬೇರೆ ಇಲ್ಲ ಎಂದು ಮಂಚಣ್ಣ ಕ್ರಮಿತರ ಮಾತಿಗೆ ಬಸವಣ್ಣನವರು ಕನಲಿದರು. ನಾಲ್ಕನೆಯ ಪ್ರಶ್ನೆ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಉತ್ತರ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಬೇರೆ ಯಾರೋ ಅರಸನಾಗಿದ್ದರೆ ನನ್ನಷ್ಟು ಸಡಿಲ ಬಿಡುತ್ತಿದ್ದನೆ ಎಂದು ಪ್ರಶ್ನಿಸಿದನು. ಐದನೆಯ ಪ್ರಶ್ನೆ, ಮಂಚಣ್ಣ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಉತ್ತರ, ಮಂಚಣ್ಣ ಕ್ರಮಿತರ ಪ್ರಕಾರ ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯವಾಗಿದೆ.
ಆರನೆಯ ಪ್ರಶ್ನೆ, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದು ಅಧಿಕಾರಿಗಳ ಕರ್ತವ್ಯವಾಗಿದೆ ಎಂದು ಬಸವಣ್ಣನವರು ಹೇಳಿದರು. ಏಳನೆಯ ಪ್ರಶ್ನೆ, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವೆನೆಂದು ಬಸವಣ್ಣನವರು ಹೇಳಿದರು? ಉತ್ತರ, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಅದನ್ನು ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆಂದು ಬಸವಣ್ಣನವರು ಹೇಳಿದರು. ಮುಖ್ಯ ಪ್ರಶ್ನೆ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಿಜ್ಜಳನು ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಉತ್ತರ, ಬಿಜ್ಜಳನು ಹೊಸ ಶಿಲಾಶಾಸನ ಬರೆಯುವ ಸಲುವಾಗಿ ಮಂಚನ ಕ್ರಮಿತರ ಹೊಸ ಬಿರುದಾವಳಿಗಳನ್ನು ಬರೆಸಿದ್ದನು. ಎರಡನೆಯ ಪ್ರಶ್ನೆ, ಬಿಜ್ಜಳನನ್ನು ಕುರಿತು ವಂದಿಮಾಗಧರು ಏನೆಂದು ಪರಾಕು ಮಾಡಿದರು? ಉತ್ತರ, ಬಿಜ್ಜಳನನ್ನು ಕುರಿತು ವಂದಿಮಾಗಧರು ಮಹಾರಾಜಾಧಿರಾಜ ಕಾಳಂಜಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಡಮರು ತೂರ್ಯ ನಿರ್ಘೋಷಣ ಕಲಚರ್ಯ ವಂಶಕಮಲ ಭಾಸ್ಕರ ತ್ರಂಬಕ ಪಾದಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಭಂಜ ಚಕ್ರವರ್ತಿ ಬುಲಭಜ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋ ಪರಾಕ್ ಎಂದು ಪರಾಕು ಮಾಡಿದರು. ಮೂರನೆಯ ಪ್ರಶ್ನೆ, 15 ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದರು? ಉತ್ತರ, 15 ವರ್ಷಗಳ ಹಿಂದೆ ಬಸವಣ್ಣನವರು ಬಿಜ್ಜಳನಿಗೆ ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತಾ ಬೇಕು ಎಂಬುದಾಗಿ ಹೇಳಿದ್ದರು. ನಾಲ್ಕನೆಯ ಪ್ರಶ್ನೆ, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಉತ್ತರ, ಒಂದೊಂದು ಹೊಸ ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, ಯುದ್ಧದಲ್ಲಿ ಮಡಿದ ವೀರರಿಗಾಗಿ 500 ಹೊಸ ವೀರಗಲ್ಲುಗಳು, ಸಾವಿರಾರು ಹಸಿ ವಿಧವೆಯರ ಗೋಳಾಟ ಮತ್ತು ಈ ಪರಾಕ್ರಮದ ವೆಚ್ಚಕ್ಕಂತ ಹೊಸ ತೆರಿಗೆ, ನಿರಾಶ್ರಿತರ ಗೋಳು, ಅವರಿಗೆ ಆಶ್ರಯ ನೀಡುವುದು, ಈ ರೀತಿ ಬಸವಣ್ಣನವರು ಶಾಸನಗಳನ್ನು ಹಾಕಿಸುವುದರ ಪರಿಣಾಮಗಳ ಬಗ್ಗೆ ತಿಳಿಸಿದರು.
ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ವಂದಿಮಾಗಧರು ಬಿಜ್ಜಳನು ಆಸ್ಥಾನಕ್ಕೆ ಬರುವಾಗ ಹೊಸದಾದ ಬಹು ಪರಾಕನ್ನು ಕೂಗಿದರು. ಇದನ್ನು ಕೇಳಿಸಿಕೊಂಡು ಬಿಜ್ಜಳನು, ಬಸವಣ್ಣ, ಹ್ಯಾಂಗೈತಿ ನಮ್ಮ ಹೊಸ ಬಿರುದಾವಳಿ ಎಂದು ಕೇಳಿದಾಗ ಬಸವಣ್ಣನು ನಗುತ್ತಾ, ಕಿವಿ ತುಂಬಿ ತುಳ್ಕೋ ಹಾಂಗದ ದಣಿ ಎಂದರು. ಹಾಗೂ ಸಂಸ್ಕೃತಿ ಹೆಚ್ಚಾತೋ ಏನೋ ಎಂದರು. ಬಿಜ್ಜಳನು, ಅದ ಅದ ನನಗೊತ್ತಿತ್ತು ನೀ ಹಾಂಗನತಿಯಂತ. ಹೊಸ ಶಿಲಾಶಾಸನ ಬರಸತಿದ್ದೆ. ಅದರ ಸಲುವಾಗಿ ನಮ್ಮ ಮಂಚನ ಕ್ರಮಿತರು ರಚಿಸಿದರು. ನಾ ಹೇಳಿದೆ ಅವರಿಗೆ ಎಂದರು. ಬಸವಣ್ಣನು, ದಣಿ, ಹಿಂಗ ಬಿರುದಾವಳಿ ಬೆಳ್ಕೋತ ಹೋದರೆ ರಾಜ್ಯದಾಗ ಸಿಗೋ ಅಷ್ಟೂ ಕಲ್ಲು ಒಟ್ಟಿದರೂ ಮಹಾರಾಜ ಶಾಸನಗಳಿಗೆ ಸಾಕಾಗಲಿಕ್ಕಿಲ್ಲ ಎಂದಾಗ ನಡುವೆ ಮಂಚನ ಕ್ರಮಿತರ, ಮನುಷ್ಯ ಜೀವನ ನಶ್ವರ ಬಸವಣ್ಣ, ನಾವೆಲ್ಲ ಹೋಗ್ತೀವಿ, ಆದರೆ ಆ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತಕ್ಕೆ ಹಾಕಿ ಹಬ್ಬಿಸುತ್ತಾವೆಂಬುದನ್ನು ನೀವು ಮರಿತಕ್ಕದಲ್ಲ ಎಂದಾಗ ಬಸವಣ್ಣ, ಕೊರದಿಟ್ಟ ಅಕ್ಷರಗಳನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು, ಈ ಸ್ಥಾವರ ಶಿಲೆಗಳಿಂದೇನಾಗಬೇಕು? ಆಗ ಬಿಜ್ಜಳ, ನೀ ಬಂದರ ಓಲಗಕ್ಕ ಒಗ್ಗರಣೆ ಹಾಕಿದ ಹಂಗಾಕೇತಿ ನೋಡು ಎಂದಾಗ ಬಸವಣ್ಣ ವಿನಮ್ರವಾಗಿ, ನನ್ನ ಮ್ಯಾಲ ನಂಬಿಕೆ ಇಟ್ಟು ನನಗೆ ಭಂಡಾರದ ಕೀಲಿಕೈ ಒಪ್ಪಿಸಿದಿರಿ, ಈಗ ಒಪ್ಪಿಸಿಕೊಳ್ಳಬೇಕು ಎಂದು ಹೇಳಿದಾಗ ಬಿಜ್ಜಳ, ನಾ ತಗೋದಿಲ್ಲ ಅಂದರೆ ಬಸವಣ್ಣ, ಅರಮನೆಯೊಳಗೆ ಇರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೀನಿ ಎಂದು. ಆಗ ಬಿಜ್ಜಳನು, 4-5 ವರ್ಷ ಆದವು, ಹಬ್ಬ ಹರುದಿನ ಬಿಟ್ಟರೆ ನೀ ಅರಮನೆ ಹಂತ್ಯಾಕ ಹಾದಿಲ್ಲ. ನಾ ಯಾಕಂತ ಕೇಳಿಲ್ಲ. ನಮ್ಮ ಅರಸೊತ್ತಿಗೆ ಹಂಗಿಸಿ ನೀ ವಚನ ಬರ್ದು ನಿಮ್ಮ ಅನುಭವ ಗೋಷ್ಠಿಯೊಳಗ ಹಾಡೀದಿ, ನನಗೆ ಗೊತ್ತೈತಿ. ಆಗ ಬಸವಣ್ಣ, ನಾ ಮೊದಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಅದ, ಆದರೆ ರಾಜನ ಮನೆಯವರಿಗೆ ಪ್ರವೇಶ ಇಲ್ಲ ಬಿಜ್ಜಳ, ಪ್ರವೇಶ ಇಲ್ಲ. ಬಿಜ್ಜಳ, ನಾ ಕೇಳೋ ಪ್ರಶ್ನೆಗೆ ನೆಟ್ಟಗ ಉತ್ತರ ಹೇಳೋ. ಬೇರ್ಯಾವನರೆ ಅರಸ ಆಗಿದ್ದರ ನನ್ನಷ್ಟು ಸಡಿಲ ಬಿಡ್ತಿದ್ದನೇನು? ಬಸವಣ್ಣ, ಇಲ್ಲ ದಣಿ, ಒಪ್ಪಿಕೋತೀನಿ, ಬಿಡ್ತಿದ್ದಿಲ್ಲ. ಬಿಜ್ಜಳ, ಹಾಂಗಾರ ನಾ ಹೇಳಿದ್ದು ಕೇಳು, ಮರೆತು ಬಿಡು ಅದನ್ನು. ನನ್ನ ಮಗ ಎಬಡ ಅರುಗೇಡಿ, ಅವನನ್ನು ಕಟ್ಟಿತಂದು ನಿನ್ನ ಕಾಲಾಗ ಚೆಲ್ಲುತ್ತೀನಿ. ಬಸವಣ್ಣ, ನಾ ರಾಜಕುಮಾರನ ಯಾಕೆ ದೂರಲಿ, ಅನುಭವ ಗೋಷ್ಠಿನೂ ಕರೀಲಿಕ್ಕ ಹತ್ತೇದ, ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ. ಹೀಗೆ ಬಿಜ್ಜಳ ಹಾಗೂ ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯಾಗಿದೆ. ಯುವರಾಜ ಆಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆಗಳು ಇರುತ್ತವೆ. ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರುವ ಹಕ್ಕಲ್ಲ, ಆಸ್ತಿಯೂ ಅಲ್ಲ. ರಾಜ್ಯಭಾರ ಮಾಡುವ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಇನ್ನು ಎರಡನೆಯ ಪ್ರಶ್ನೆ, ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ, ಅಧಿಕಾರದ ಕುರಿತಾದ ಚರ್ಚೆ ಮಂಚಣ್ಣ ಕ್ರಮಿತರು ಮತ್ತು ಬಸವಣ್ಣನವರ ಸಂಭಾಷಣೆಯಿಂದಲೇ ಪ್ರಸ್ತುತ ನಾಟಕದ ಸನ್ನಿವೇಶದಲ್ಲಿ ಪ್ರಾರಂಭವಾಗುತ್ತದೆ. ಮಂಚನ ಕ್ರಮಿತ, ನಾವು ಮಹಾರಾಜರ ಪ್ರಜೆಗಳು, ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳಬೇಕೆಂದಾಗ ಬಸವಣ್ಣನವರು, ನಾವು ಮಹಾರಾಜರ ಅಧಿಕಾರಿಗಳು, ಮಹಾರಾಜರ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿ ಮೇಲೆ ಹಾಕುವುದು ನಮ್ಮ ಕರ್ತವ್ಯ ಎನ್ನುತ್ತಾರೆ. ಅಂದರೆ ಅಧಿಕಾರದ ಸದ್ಬಳಕೆ ಆಗಬೇಕು ಎನ್ನುವುದು ಬಸವಣ್ಣನವರ ಅಭಿಮತ. ಭಂಡಾರರು ಕೀಲಿಕೈಯನ್ನು ತೆಗೆದುಕೊಳ್ಳಿ ಎಂದು ಬಸವಣ್ಣನವರು ಹೇಳಿದಾಗ ಬಿಜ್ಜಳನು, ನೀ ಬರೆದ ನಾಲ್ಕೈದು ವರ್ಷಗಳಾದವು, ಮಹಾರಾಜರಿಗೂ ಬಸವಣ್ಣನಿಗೂ ಆಗಿ ಬರುವುದಿಲ್ಲ ಎಂದು ಜನರಾಡಿಕೊಳ್ಳುತ್ತಿದ್ದಾರೆ. ಬಸವಣ್ಣನವರು ಭಂಡಾರದಲ್ಲಿ ದುಡಿಯುವುದು ಮಹಾರಾಜನ ಅನುಕೂಲತೆಗಾಗಿ ಅಲ್ಲ, ಸಂಪತ್ತು ರಾಜವಂಶದ ಸೊತ್ತಲ್ಲ, ರಾಜನ ಮನೆಯವರಿಗೆ ಅಲ್ಲ ಪ್ರವೇಶ, ಅಲ್ಲಿ ಪ್ರವೇಶವಿರಬಾರದು. ರಾಜ್ಯಭಾರ ಎನ್ನುವುದು ಒಂದು ಕಾಯಕ, ಅದು ಹುಟ್ಟಿನಿಂದ ಬರತಕ್ಕಂಥ ಹಕ್ಕಲ್ಲ. ಅದನ್ನು ಮಾಡುವ ಅಧಿಕಾರ ಗಳಿಸಿಕೊಳ್ಳಬೇಕು. ಆಮ್ಯಾಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎನ್ನುತ್ತಾರೆ. ಬಸವಣ್ಣ 15 ವರ್ಷಗಳ ಹಿಂದೆ ಹೇಳಿದ ರಾಜ್ಯಭಾರ ಎನ್ನುವುದು ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು ಎಂಬ ಮಾತಿನಿಂದಲೇ ಚಾಲುಕ್ಯರನ್ನು ಸೋಲಿಸಿ ತಾನು ಕಲ್ಯಾಣದ ಚಕ್ರವರ್ತಿ ಆದದ್ದನ್ನು ಸ್ಮರಿಸುತ್ತಾನೆ ಬಿಜ್ಜಳ. ಹೀಗೆ ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಮೂಡಿಬಂದಿದೆ. ಮೂರನೆಯ ಪ್ರಶ್ನೆ, ಬಸವಣ್ಣ ಮತ್ತು ಮಂಚನ ಕ್ರಮಿತರ ವ್ಯಕ್ತಿತ್ವವನ್ನು ವರ್ಣಿಸಿರಿ. ಉತ್ತರ, ಬಸವಣ್ಣನವರದು ಸಮಾಜದಲ್ಲಿ ಹಿರಿಯ ಕಿರಿಯ, ಮೇಲು ಕೀಳು ಎಂಬ ಭಾವನೆ ಇಲ್ಲದಂತೆ ನಡೆದುಕೊಳ್ಳುವ ವ್ಯಕ್ತಿತ್ವ. ಅವರಿಗೆ ರಾಜನಾಗಲಿ ಅಧಿಕಾರಿಯಾಗಲಿ ಎಲ್ಲರೂ ಪ್ರಜಾಸೇವಕರು. ರಾಜ, ಮಂತ್ರಿ ಮುಂತಾದವರಿಗೆ ಇರುವ ಅಧಿಕಾರಿ ಅದು ಕೇವಲ ಜನಸೇವೆಗಾಗಿ ಕಾಯಕ ಮಾಡುವುದಕ್ಕಾಗಿ ಇರುವುದೇ ಹೊರತು ಬಿರುದಾವಳಿಗಳನ್ನು ಬರೆಸಿಕೊಂಡು ಮೆರೆಯುವುದಕ್ಕಲ್ಲ ಎಂದು ಪ್ರಜಾಹಿತ ಭಾವನೆ ಹೊಂದಿರುವ ವಿಶಾಲ ಹೃದಯಿ. ರಾಜನಾದರೂ ಸರಿ ಅವರಿಗೆ ದಿಟ್ಟವಾಗಿ ಸತ್ಯವನ್ನು ಮನವರಿಕೆ ಮಾಡುವ ಧೈರ್ಯವಂತರು. ಕನ್ನಡ ಭಾಷೆಯ ಬಗ್ಗೆ ಒಲವುಳ್ಳವರು. ಅವರಿಗೆ ಅಧಿಕಾರದ ಆಸೆ ಇರಲಿಲ್ಲ. ತಾನು ರಾಜನಿಗೆ ಸೇವಕನೆಂದು ಹಂಗಿಲ್ಲ. ಮಂಚಣ್ಣ ಕ್ರಮಿತರು ಅಹಂಕಾರಿ. ಅವರಿಗೆ ಮಹಾರಾಜನನ್ನು ಹೊಗಳಿ ಮೆಚ್ಚಿಸಿಕೊಳ್ಳಬೇಕು ಎಂಬುವುದು ಬಿಜ್ಜಳನಿಗಾಗಿ ರಚಿಸಿದ ಬಿರುದಾವಳಿಗಳಿಂದ ತಿಳಿಯುತ್ತದೆ. ಹೆಚ್ಚಾಗಿ ಸಂಸ್ಕೃತದ ಬಳಕೆ ಮಾಡುವುದೇ ಶ್ರೇಷ್ಠ ಎಂಬ ಮನೋಭಾವನೆಯ ಜೊತೆಗೆ ಕನ್ನಡ ಭಾಷೆಯ ಬಗ್ಗೆ ಕೀಳರಿಮೆ ಭಾವನೆಯುಳ್ಳವರು. ಬಿಜ್ಜಳ ರಾಜನಲ್ಲಿ ಯುದ್ಧದ ದಾಹವನ್ನು ಹೆಚ್ಚಿಸಿ ಅವನನ್ನು ಪ್ರಚೋದಿಸುವ ಅವರಿಗೆ ಪ್ರಜೆಗಳು, ರಾಜ್ಯದ ಯೋಗಕ್ಷೇಮದ ಬಗ್ಗೆ ಕಾಳಜಿ ಇಲ್ಲ ಎಂಬುದು ಅವರ ಮಾತುಗಳಲ್ಲಿ ವ್ಯಕ್ತವಾಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಮಂಚನ ಕ್ರಮಿತರದು ಬಸವಣ್ಣನವರ ವ್ಯಕ್ತಿತ್ವಕ್ಕೆ ವಿರುದ್ಧವಾದ ವ್ಯಕ್ತಿತ್ವ ಎಂದು ಹೇಳಬಹುದು. ಮುಖ್ಯ ಪ್ರಶ್ನೆ ಈ.
ಸಾರಿ ಮಕ್ಕಳ, ಒಂದು ಸೆಕೆಂಡ್. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಂದರ್ಭದ ವಾಕ್ಯ, ನಿನ್ನ ಮಾತು ಯಾರು ತೆಗೆದು ಹಾಕ್ತಾರಪ್ಪ ಬಸವಣ್ಣ? ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಬಸವಣ್ಣನವರು ಗುಡ್ಡೆವ್ವ ಮುದುಕಿಗೆ ನಿನ್ನ ಸೊಸೆ ಇನ್ನೂ ಸಣ್ಣವಳು, ಹಾಗಿರುವಾಗ ನೀನು ಸ್ವಲ್ಪ ಸಂಭಾಳಿಸಿಕೊಳ್ಳಬೇಕು. ನನ್ನ ಮಾತು ಕೇಳುವ ಹಾಗಿದ್ದರೆ ಒಂದು ಮಾತು ಹೇಳುತ್ತೇನೆ ಎಂದು ಸಂದರ್ಭದಲ್ಲಿ ಗುಡ್ಡೆವ್ವ ಮುದುಕಿ ಬಸವಣ್ಣನವರಿಗೆ ಈ ಮೇಲಿನಂತೆ ಹೇಳಿದಳು. ಸ್ವಾರಸ್ಯ, ಗುಡ್ಡೆವ್ವ ಮುದುಕಿಯ ಈ ಮಾತಿನಲ್ಲಿ ಬಸವಣ್ಣನವರ ಬಗ್ಗೆ ಜನರು ಹೊಂದಿದ ಒಳ್ಳೆಯ ಅಭಿಪ್ರಾಯ, ಗೌರವ, ನಂಬಿಕೆ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡನೆಯ ಸಂದರ್ಭದ ವಾಕ್ಯ, ಆಮ್ಯಾಲೆ ನಿನಗೇನನಿಸ್ತದ ಹೇಳು ಆತ. ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಬಸವಣ್ಣನವರು ಗುಡ್ಡೆವ್ವ ಮುದುಕಿಗೆ ನೀನು ಮಾದಾರ ಚೆನ್ನಯ್ಯನ ಗೀತೆಯನ್ನು ಚೆನ್ನಾಗಿ ಹಾಡುತ್ತೀಯಂತೆ, ಸಂಗಯ್ಯನ ಮಹಾಮನೆಗೆ ಬಂದು ಹಾಡು ಎಂದು ಹೇಳಿದಾಗ ಗುಡ್ಡೆವ್ವ ಅಲ್ಲಿಗೆ ನೀ ದಲಿತರನ್ನು ಕರೆಸಿಕೊಳ್ಳುತ್ತೀಯಂತೆ, ನಾನು ಅವರೊಡನೆ ಕುಳಿತು ಹಾಡುವುದೇ ಎಂದು ಹಿಂಜರಿಯುತ್ತಾಳೆ. ಆಗ ಬಸವಣ್ಣನವರು ನಿನಗೆ ಬೇಕಾದಲ್ಲಿ ಕುಳಿತು ಹಾಡು ಹೇಳು, ಅವರು ಹಾಡುತ್ತಾರೆ, ಆಮೇಲೆ ನಿನಗೆ ಏನೆನ್ನಿಸುವುದೆಂದು ಹೇಳು ಎಂದು ಅವಳನ್ನು ಒಪ್ಪಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ, ಬಸವಣ್ಣನವರ ಮಹಾಮನೆಯಲ್ಲಿ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಪ್ರವೇಶವಿತ್ತು ಎಂಬುದು ಈ ವಾಕ್ಯದಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮೂರನೆಯ ಸಂದರ್ಭದ ವಾಕ್ಯ, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ ಬಂದೀತು? ಆಯ್ಕೆ, ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಬಿಜ್ಜಳ ದೊರೆಯು ಬಸವಣ್ಣನವರಿಗೆ ಹೊಸ ಶಿಲಾಶಾಸನದ ಮೇಲಿರುವ ನಮ್ಮ ಹೊಸ ಬಿರುದಾವಳಿ ಹೇಗಿದೆ ಎಂದು ಕೇಳಿದಾಗ ಅವರು ಕಿವಿ ತುಂಬ ತುಳುಕುವ ಹಾಗಿದೆ ಎನ್ನುತ್ತಾರೆ. ಆಗ ಮಂಚನ ಕ್ರಮಿತರು, ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಕೊರತೆ ಎನ್ನಿಸಬಹುದು ಎಂದಾಗ ಬಸವಣ್ಣನವರು ಸಂಸ್ಕೃತ ಬಳಕೆ ಹೆಚ್ಚಾಯಿತೋ ಏನೋ ಎಂದು ಹೇಳಿದ ಸಂದರ್ಭದಲ್ಲಿ ಮಂಚನ ಕ್ರಮಿತರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: 12ನೇ ಶತಮಾನದಲ್ಲಿ ಪಂಡಿತರಿಗೆ ಕನ್ನಡಕ್ಕಿಂತಲೂ ಸಂಸ್ಕೃತದ ಮೇಲೆ ಒಲವು ಹೆಚ್ಚಾಗಿರುವುದರ ಜೊತೆಗೆ ಕನ್ನಡದ ಬಗೆಗೆ ಅವರಿಗಿದ್ದ ಕೀಳರಿಮೆ ಭಾವನೆ ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ನಾಲ್ಕನೆಯ ವಾಕ್ಯ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಬಿಜ್ಜಳನು ನಮ್ಮ ಅರಸೊತ್ತಿಗೆಯನ್ನು ಹಂಗಿಸಿ ನೀನು ವಚನ ಬರೆದು ಅನುಭವಗೋಷ್ಠಿಯೊಳಗೆ ಹಾಡಿರುವುದು ನನಗೆ ಗೊತ್ತು ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸಂಪತ್ತು ರಾಜವಂಶದ ಸೊತ್ತಲ್ಲ, ಅದು ಜನರ ಸೊತ್ತು ಎನ್ನುತ್ತಾರೆ. ಸ್ವಾರಸ್ಯ: ರಾಜನಾಗಲಿ ಅಧಿಕಾರಿಯಾಗಲಿ ಪ್ರಜೆಗಳ ಪಾಲಕರು. ಸಂಪತ್ತು ಇರುವುದು ಜನರಿಗಾಗಿ ಹೊರತು ರಾಜನ ಅನುಕೂಲಕ್ಕಾಗಿ ಅಲ್ಲ ಎಂಬುದು ಬಸವಣ್ಣನವರ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ. ಐದನೆಯ ಪ್ರಶ್ನೆ, ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲಿತಿಲ್ಲ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ತನ್ನ ಮಗನು ಮಾಡಿದ ತಪ್ಪಿಗೆ ಅವನನ್ನು ಕಟ್ಟಿತಂದು ಬಸವಣ್ಣನ ಕಾಲಿಗೆ ಚೆಲ್ಲುತ್ತೇನೆ ಎಂದಾಗ ಬಸವಣ್ಣನವರು ನಾನು ರಾಜಕುಮಾರನನ್ನು ದೂರುತ್ತಿಲ್ಲ ಎನ್ನುತ್ತಾರೆ. ಆಗ ಬಿಜ್ಜಳನು ರಾಜಕುಮಾರ ಎನ್ನುವುದು ತನಗೆ ಇಷ್ಟವಿಲ್ಲ, ಯುವರಾಜ ಎಂದು ಕರೆದರೆ ರಾಣಿಗೂ ತೃಪ್ತಿಯಾಗುತ್ತದೆ. ರಾಜಧಾನಿಯಲ್ಲಿರುವ ರಾಜಪುತ್ರನನ್ನು ಯುವರಾಜ ಎನ್ನುವುದೇ ಪದ್ಧತಿ ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಅಧಿಕಾರ ವಂಶ ಪಾರಂಪರ್ಯವಾಗಿ ಬರುವಂತಹದ್ದಲ್ಲ. ಯುವರಾಜನಾಗುವ ವ್ಯಕ್ತಿಗೆ ಕೆಲವು ಹೊಣೆಗಾರಿಕೆ ಇರುತ್ತದೆ ಎನ್ನುವುದನ್ನು ಬಸವಣ್ಣನವರು ವ್ಯಕ್ತಪಡಿಸಿದ್ದಾರೆ. ಆರನೆಯ ಸಂದರ್ಭದ ವಾಕ್ಯ, ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು.
ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಗಿರೀಶ್ ಕಾರ್ನಾಡರು ಬರೆದ ತಲೆದಂಡ ನಾಟಕದಿಂದ ಆಯ್ದ ಅಧಿಕಾರ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: 15 ವರ್ಷಗಳ ಹಿಂದೆ ಬಸವಣ್ಣನವರು ತನಗೆ ಹೇಳಿದ ಮಾತನ್ನು ನೆನಪಿಸಿಕೊಳ್ಳುತ್ತಾ ಬಿಜ್ಜಳನು ತಾನು ಚಾಲುಕ್ಯರ ಸಾಮಂತನಾಗಿ ಚಾಲುಕ್ಯ ಚಕ್ರವರ್ತಿಯ ಕೈ ಕೆಳಗೆ ದುಡಿಯುತ್ತಿದ್ದಾಗ ಮಂಗಳವಾಡಕ್ಕೆ ಬಂದ ಬಸವಣ್ಣ ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತಾ ಬೇಕು ಎಂದು ಹೇಳದೆ ಹೋಗಿದ್ದರೆ ತಾನು ಕಲ್ಯಾಣದ ಚಕ್ರವರ್ತಿ ಆಗುತ್ತಿರಲಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ರಾಜ್ಯಭಾರ ಒಂದು ಕಾಯಕವಿದ್ದಂತೆ, ಅದಕ್ಕೆ ವಂಶ ಇದ್ದರೆ ಸಾಲದು, ಯೋಗ್ಯತೆಯೂ ಬೇಕು ಎಂಬ ಬಸವಣ್ಣನವರ ಮಾತು ಬಿಜ್ಜಳನ ಮೇಲೆ ಬೀರಿದ ಪರಿಣಾಮ ಇಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗುತ್ತದೆ. ಮುಖ್ಯ ಪ್ರಶ್ನೆ ಉ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಮೊದಲನೆಯ ವಾಕ್ಯ: ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಡ್ಯಾಶ್. ಸರಿಯಾದ ಪದ: ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಮಂಚಣ್ಣ ಕ್ರಮಿತ. ಎರಡನೆಯ ವಾಕ್ಯ: ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಡ್ಯಾಶ್. ಸರಿಯಾದ ಉತ್ತರ: ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಮಾದಾರ ಚೆನ್ನಯ್ಯನ ಗೀತೆ. ಮೂರನೆಯ ವಾಕ್ಯ: ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಡ್ಯಾಶ್. ಸರಿಯಾದ ಪದ: ಬಿಜ್ಜಳನ ಬಿರುದಾವಳಿಗಳನ್ನು ಬರೆದವರು ಮಂಚಣ್ಣ ಕ್ರಮಿತ. ನಾಲ್ಕನೆಯ ವಾಕ್ಯ: ಬಿಜ್ಜಳನ ಪತ್ನಿಯ ಹೆಸರು ಡ್ಯಾಶ್. ಸರಿಯಾದ ಪದ: ಬಿಜ್ಜಳನ ಪತ್ನಿಯ ಹೆಸರು ರಂಭಾವತಿ. ಇನ್ನು ಸೈದ್ಧಾಂತಿಕ ಭಾಷಾಭ್ಯಾಸ ಸಮಾಸಗಳ ಬಗೆಗೆ ಕೊಡಲಾಗಿದೆ ಮಕ್ಕಳೇ. ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸಣ್ಣಾಕಿ ಸಣ್ಣ ಪ್ಲಸ್ ಆಕಿ, ರಾಜಾಧಿರಾಜ ರಾಜ ಪ್ಲಸ್ ಅಧಿರಾಜ, ಪುರಾಧೀಶ್ವರ ಪುರ ಪ್ಲಸ್ ಅಧೀಶ್ವರ, ಶಿವಾಲಯ ಶಿವ ಪ್ಲಸ್ ಆಲಯ, ದಿಗಂತ ದಿಕ್ ಪ್ಲಸ್ ಅಂತ, ಬಿರುದಾವಳಿ ಬಿರುದು ಪ್ಲಸ್ ಆವಳಿ. ಮುಖ್ಯ ಪ್ರಶ್ನೆ ಆ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಉಪಕಾರ ವಿರುದ್ಧಾರ್ಥಕ ಪದ ಅಪಕಾರ, ನಂಬಿಕೆ ವಿರುದ್ಧಾರ್ಥಕ ಪದ ಅಪನಂಬಿಕೆ, ಸ್ಥಾವರ ವಿರುದ್ಧಾರ್ಥಕ ಪದ ಚಲನೆ, ಕರೆ ವಿರುದ್ಧಾರ್ಥಕ ಪದ ಸುಳ್ಳು. ಮುಖ್ಯ ಪ್ರಶ್ನೆ ಈ ಕೆಳಗಿನ ಪದಗಳ ಗ್ರಾಂಥಿಕ ರೂಪವನ್ನು ಬರೆಯಿರಿ. ಕುಂತು ಕುಳಿತು, ಕೈಯಾಗ ಕೈಯಲ್ಲಿ, ಮನಿಗೆ ಮನೆಗೆ, ಬಿಡದಣ್ಣ ನನ್ನನ್ನು ಬಿಡದು.
ಅನಸತೈತಿ ಅನಿಸುತ್ತದೆ. ಹ್ಯಾಂಗ ಹೇಗೆ. ಆಮ್ಯಾಲೆ ಆಮೇಲೆ. ಹ್ಯಾಂಗದ ಹಾಗಿದೆ. ಬೆಳಕೋತ ಬೆಳೆಸಿಕೊಳ್ಳುತ್ತ. ಮುಖ್ಯ ಪ್ರಶ್ನೆ ಈ ಕೆಳಗೆ ಕೊಟ್ಟಿರುವ ತತ್ಸಮಗಳಿಗೆ ತದ್ಭವಗಳನ್ನು ಬರೆಯಿರಿ. ಸಂಸ್ಕೃತ ಸಕ್ಕದ, ಯುದ್ಧ ಜುದ್ಧ, ವೃಷಭ ಬಸವ, ಕೀರ್ತಿ ಕೀರುತಿ, ರಾಜ ರಾಯ, ವರ್ಷ ವರುಷ, ಅಕ್ಷರ ಅಕ್ಕರ. ಮುಖ್ಯ ಪ್ರಶ್ನೆ ಉ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಧ್ವಜ ಬಾವುಟ ಪತಾಕೆ, ದಿಗಂತ ಆಕಾಶ ಗಗನನಭ, ಭಾಸ್ಕರ ಸೂರ್ಯ ರವಿ ಆದಿತ್ಯ, ಸುವರ್ಣ ಬಂಗಾರ ಚಿನ್ನ ಕನಕ. ಮಕ್ಕಳೇ, ಇದುವರೆಗೂ 9ನೆಯ ತರಗತಿಯ 6ನೆಯ ಪಾಠ ಅಧಿಕಾರ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.